ನಮಸ್ಕಾರ ಕನ್ನಡಿಗರೇ, ಒಂದು ಹೊಸ ವಿಡಿಯೋಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತಗಳು. ಕ್ರಿಕೆಟ್ ಅಂದ್ರೇ ಇಲ್ಲೊಂದು ವಿಸ್ಮಯ, ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕೆ ಆಗದೇ ಇರತಕ್ಕಂಥ ಘಟನೆ. ಒಂದು ಟೀಮು ಐ ಪಿ ಎಲ್ ಪ್ರಾರಂಭ ಆದಾಗಿನಿಂದ ಮೇ ಮೂರರ ತನಕ ಟಾಪಲ್ಲಿ ಇದ್ದಿರ್ತಕ್ಕಂಥ ಟೀಮ್ ಅದು ಮೇ ಎಂಡ್ ಬಂದಂಗೆ ಬಂದಂಗೆ ಟೇಬಲ್ನಿಂದ ಕೆಳಗಡೆ ಇಳ್ಕೊಂತ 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 ಬರ್ತದೆ. ಯಾವಾಗ ಐ ಪಿ ಎಲ್ ಪ್ರಾರಂಭ ಆದಾಳಿಗೆ ಈ ಟೀಮು ಐ ಪಿ ಎಲ್ ಟ್ರೋಫಿಯನ್ನು ಗೆದೆಯುತ್ತೋ ಅಂತ ಅಂದ್ಕೊಂಡಿದ್ವು, ಆ ಟೀಮು ಕ್ವಾಲಿಫೈ ಆಗುತ್ತೋ ಇಲ್ಲೋ ಅನ್ನುವಷ್ಟರ ಮಟ್ಟಿಗೆ ಕೆಳಗೆ ಬಿದ್ದುಬಿಟ್ಟಿರುತ್ತೆ, ಸತತವಾಗಿ ಸೋಲಿನಿಂದ ಕಂಗೆಟ್ಟಿರುತ್ತೆ. ಅಂತಹ ಟೀಮು ಹೇಗೋ ಕ್ವಾಲಿಫೈ ಆಗುತ್ತೆ. ಕ್ವಾಲಿಫೈ ಆಗಿ ಬಂದ ಬಳಿಕ ಇನ್ನು ಕ್ವಾಲಿಫೈಯರ್ ಮ್ಯಾಚ್ ಒಳಗೆ ಆರ್ ಸಿ ಬಿಯನ್ನು ಸೋಲಿಸುತ್ತೆ. ಅಲ್ಲಿಂದನೇ ಶುರುವಾಗುತ್ತೆ ನೋಡಿ ಅಸಲಿ ಆಟ. ಯಾವಾಗ ಆರ್ ಸಿ ಬಿಯನ್ನು ಸೋಲಿಸುತ್ತಿದಲ್ಲ ಆವಾಗ ಎಲ್ಲರೂ ಅನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಈ ಟೀಮಲ್ಲಿ ಏನು ಐತಿ. ಯಾವಾಗ ಇದರದ್ದು ಈ ಟೀಮಿನ ಫಾರ್ಮ್ ಎಲ್ಲ ಹೋಗಿಬಿಟ್ಟಿತ್ತು, ಈಗ ಆ ಫಾರ್ಮ್ ಮತ್ತೆ ಮರಳಿ ಬಂದಾಗಿದೆ. ಹೀಗಾಗಿ ಇದು ಪ್ರಶಸ್ತಿ ಗೆಲ್ಲುವ ಫೇವರೇಟ್ ತಂಡ ಅಂತ ತಿಳ್ಕೊಂಡು ಎಲ್ಲರೂ ಕರಿತಾ ಇದ್ರು. ಅದುವೇ ಆರ್ ಆರ್ ತಂಡ. ಆದರೆ ಕ್ವಾಲಿಫೈಯರ್ ಟೂ ಪಂದ್ಯದಲ್ಲಿ ಇದು ಎಸ್ ಆರ್ ಎಚ್ ಜೊತೆಗೆ ಸೋತು ಹೊರಗೆ ಬೀಳುತ್ತೆ. ಈ ಸೋಲಿನ ಪ್ರಮುಖ ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಬರೋಣ. ಆ ಟೀಮು ಮಾಡಿರುವ ತಪ್ಪುಗಳು ಯಾವುವು ತಿಳಿದುಕೊಳ್ಳೋಣ ಬನ್ನಿ. ಯಾವಾಗ ಟಾಸ್ ಆಗುತ್ತಲ್ಲ ಆ ಸಂದರ್ಭದಲ್ಲಿ ಸಂಜು ಸ್ಯಾಮ್ಸನ್ ಅವರು ಟಾಸನ್ನು ವಿನ್ ಆಗಿ ಅವ್ರು ಹೇಳ್ತಾರೆ, ನಾನು ಬಾಲಿಂಗನ್ನು ಆಯ್ದುಕೊಳ್ತೇನೆ. ಯಾಕಂತಂದರೆ ಅವರ ಮೈಂಡಲ್ಲಿ ಇರ್ತದೆ, ಇಲ್ಲಿ ಬಹುತೇ ಡ್ಯೂ ಬರುತ್ತೆ, ಡ್ಯೂ ಬರೋದರಿಂದ ಸೆಕೆಂಡ್ ಬ್ಯಾಟಿಂಗ್ ಆಡಲಿಕ್ಕೆ ಈಸಿ ಆಗ್ತದೆ. ಯಾವ ರೀತಿಯಾಗಿ ಆರ್ ಸಿ ಬಿ ಮೇಲೆ ಅವರು ಸೆಕೆಂಡ್ ಬ್ಯಾಟಿಂಗ್ ಮಾಡಿ ಗೆದ್ದರಲ್ಲ, ಆ ರೀತಿಯಾಗಿ ನಮಗೆ ಗೆದ್ದಲಿಕ್ಕೆ ಬರ್ತದೆ. ಬಾಲ್ಗೆ ಗ್ರಿಪ್ ಆಗೋದಿಲ್ಲ, ಬಾಲ್ ಒದ್ದೆ ಆಗಿರುತ್ತೆ. ಆದ್ದರಿಂದ ನಾವು ಸೆಕೆಂಡ್ ಬ್ಯಾಟಿಂಗ್ ಮಾಡಿ ಮ್ಯಾಚನ್ನು ಗೆಲ್ಲೋಣ ಅಂತ ತಿಳ್ಕೊಂಡು ಅವರು ಸ್ಟ್ರಾಟಜಿನ ಮಾಡಿಕೊಂಡು ಬ್ಯಾಟಿಂಗ್ ಬರ್ತಾರೆ. ಬಂದಿರತಕ್ಕಂತಹ ಅವರು ಮೊದಲು ಬಾಲಿಂಗನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲ ಓವರಲ್ಲಿ ಅಭಿಷೇಕ್ ಶರ್ಮಾ ಅವರ ವಿಕೆಟನ್ನು ಬೀಳುತ್ತೆ ನೋಡ್ರಿ. ಸಿಕ್ಸ್ ಹೊಡೆಸ್ಕೊಳ್ತಾರೆ ಟ್ರೆಂಟ್ ಬೋಲ್ಟ್, ಆಮೇಲೆ ಬೌಂಡ್ರಿಯನ್ನು ಹೊಡೆಸ್ಕೊಳ್ತಾರೆ. ಆದರೆ ಕೊನೆಯ ಎಸೆತದಲ್ಲಿ ಒಂದು ವಿಕೆಟನ್ನು ಪಡೆದುಕೊಳ್ತಾರೆ. ಮತ್ತು ನಾಲ್ಕನೇ ಓವರ್ನಲ್ಲಿ ಟ್ರೆಂಟ್ ಬೋಲ್ಟ್ ಅವರು ಎರಡು ವಿಕೆಟ್ಗಳನ್ನು ತೆಗಿತಾರೆ. ಒಂದು ಸೆಟ್ಟಾಗಿ ಆಡ್ತಕ್ಕಂತಹ ರಾಹುಲ್ ತ್ರಿಪಾಠಿಯವರ ಮತ್ತು ಆ್ಯಡಮ್ ಮಾರ್ಕಮ್ ಅವರ ವಿಕೆಟನ್ನು ತೆಗಿತಾರೆ. ಅಂದರೆ ಪವರ್ ಪ್ಲೇ ಮುಗಿಯುವಷ್ಟರಲ್ಲಿ ಎಸ್ ಆರ್ ಎಚ್ ಟೀಮಿನ ಮೂರು ವಿಕೆಟ್ಗಳು ಬಿದ್ದಿರುತ್ತೆ. ಆಗ ಸನ್ರೈಸರ್ಸ್ ಹೈದರಾಬಾದ್ ಅವರ ಸ್ಕೋರು ಐವತ್ತೇಳಕ್ಕೆ ಮೂರು ವಿಕೆಟ್ಗಳಾಗುತ್ತೆ. ಮುಂದೆ ಇಲ್ಲಿಂದ ಒಂದು ಪಾರ್ಟ್ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ. ಮುಂದಿನ ವಿಕೆಟು ಬೀಳಕ್ಕೆ ಸ್ವಲ್ಪ ತಡ ಆಗುತ್ತೆ. ಮುಂದೆ ನಲ್ವತ್ತು ರನ್ ಆದ ನಂತರ ಟ್ರಾವಿಸ್ ಹೆಡ್ ಅವರು ಔಟ್ ಆಗ್ತಾರೆ. ಆದ ನಂತರ ಮತ್ತೆ ಬೇಗನೆ ನಿತೀಶ್ ರೆಡ್ಡಿ ಅವರು ಔಟ್ ಆಗ್ತಾರೆ. ಹೀಗೆ ಮಾಡ್ತಾ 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 ಬಂದಾಗ ಇಲ್ಲಿ ನಾವು ಆರ್ ಆರ್ ಫಾಸ್ಟ್ ಬೌಲರ್ಗಳಿಗೆ ನಾವು ಕ್ರೆಡಿಟನ್ನು ಕೊಡಲೇಬೇಕು. ಯಾಕಂದರೆ ಅತ್ಯುತ್ತಮವಾದ ಬೌಲಿಂಗನ್ನು ಮಾಡ್ತಾರೆ ಅವರು. ಟ್ರೆಂಟ್ ಬೋಲ್ಟ್ ಆಗಿರಲಿ, ಆವೇಶ್ ಖಾನ್ ಆಗಿರಲಿ, ಸಂದೀಪ್ ಶರ್ಮಾ, ಪ್ರತಿಯೊಬ್ಬರು ಕೂಡ. ಟ್ರೆಂಟ್ ಬೋಲ್ಟ್ ಅವರು ಮೂರು ವಿಕೆಟನ್ನು ತೆಗಿತಾರೆ, ಸಂದೀಪ್ ಶರ್ಮಾ ಎರಡು ವಿಕೆಟನ್ನು ತೆಗಿತಾರೆ ಮತ್ತು ಆವೇಶ್ ಖಾನ್ ಅವರು ಮೂರು ವಿಕೆಟನ್ನು ತೆಗಿತಾರೆ. ಇಲ್ಲಿ ಬಹಳ ಮಹತ್ವದ ಗಮನಿಸಬೇಕಾದ ಸಂಗತಿ ಏನಪ್ಪ ಅಂತಂದರೆ ಸ್ಪಿನ್ನರ್ಗಳ ವಿಕೆಟ್ಲೆಸ್ ಇರುವುದು. ಯಾಕಪ್ಪ ಅಂತಂದರೆ ಮ್ಯಾಚ್ ಇರೋದು ಹೈದರಾಬಾದಲ್ಲಿ. ಹೈದರಾಬಾದ್ ಪಿಚ್ ಇದು ಸ್ಪೆಷಲಿ ಇರೋದು ಸ್ಪಿನ್ನರ್ಗಳಿಗೆ. ಸ್ಪಿನ್ನರ್ ಪಿಚ್ ಅಂತ ತಿಳ್ಕೊಂಡು ಅನಿಸ್ಕೊಂಡಿರ್ತಕ್ಕಂಥ ಪಿಚ್ಚಲ್ಲಿ ಇವರಿಬ್ಬರು ವರ್ಲ್ಡ್ ಬೆಸ್ಟ್ ಸ್ಪಿನ್ನರ್ಸ್ಗಳು ಅಂತ ತಿಳ್ಕೊಂಡು ಕರಿತೀವಿ. ಯಾಕಪ್ಪ ಅಂತಂದರೆ ಇವರಿಬ್ಬರು ಮಂದಿ ಕೂಡಿಕೊಂಡು ಹತ್ತತ್ರ ಸರಿ ಸುಮಾರು ಮೂರುನೂರ ಎಪ್ಪತ್ತೊಂದು I P L ಪಂದ್ಯಗಳನ್ನು ಆಡಿರ್ತಾರೆ. ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂತಹ ಯುಜಿ ಚಹಲ್ ಮತ್ತು ಆರ್ ಅಶ್ವಿನ್ ಅವರು ಎಂಟು ಓವರುಗಳಲ್ಲಿ ಸರಿ ಸುಮಾರು ಎಂಬತ್ತು ರನ್ನುಗಳನ್ನು ನೀಡ್ತಾರೆ. ಆದರೆ ಒಂದು ವಿಕೆಟ್ಗಳು ತೆಗೆದುಕೊಳ್ಳೋದಿಲ್ಲ. ಇದು ಮೊಟ್ಟ ಮೊದಲನೇ ಕಾರಣ. ಸ್ಪಿನ್ನರ್ಗಳ ಪಿಚ್ನಲ್ಲಿ ಸ್ಪಿನ್ನರ್ಗಳಿಗೆ ವಿಕೆಟ್ ಬೀಳೋದಿಲ್ಲ. ಇಷ್ಟು ಹೊಡಿತಾರೆ, ಇಷ್ಟು ಹೊಡಿತಾರೆ, ಅದ್ಭುತವಾಗಿ ಇವರುಗಳನ್ನು ಬೆಂಡೆತ್ತಿ ಬಿಡ್ತಾರೆ ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ಗಳು. ನಲವತ್ತು ನಲವತ್ತು ರನ್ಗಳನ್ನು ಹೊಡೆಸ್ಕೊಳ್ತಾರೆ. ಕೆವಿನ್ ಪೀಟರ್ಸನ್ ಅವರು ಒಂದು ಇಂಟರ್ವ್ಯೂಲಿ ಹೇಳ್ತಾ ಇದ್ರು, ಅವರು ಆರ್ ವಶ್ ಅಶ್ವಿನ್ ಅವರು ಯಾವ ರೀತಿ ಬಾಲ್ ಮಾಡ್ತಾರೆ ಅಂದರೆ ಕೈ ಚೆಂಡ್ ಕೈಯಿಂದ ಚೆಂಡು ಎಸೆಯುವಾಗ ಅದು ಎಲ್ಲಿ ಟಪ್ಪ ಬೀಳುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತಂತೆ ಆರ್ ಅಶ್ವಿನ್ ಅವರಿಗೆ ಅಂತ ಹೇಳ್ತಾರೆ. ಆದರೆ ನಿನ್ನಿನ ಮ್ಯಾಚಲ್ಲಿ ಏನಾಗ್ತಾಯಿತ್ತು, ಹಿಂದಿನ ಪಂದ್ಯದಲ್ಲಿ ಆರ್ ಸಿ ಬಿ ಜೊತೆಗಿನ ಪಂದ್ಯದಲ್ಲಿ ಎಷ್ಟು ಅದ್ಭುತವಾಗಿ ಬಾಲಿಂಗನ್ನು ಮಾಡಿಕೊಂಡು ಮ್ಯಾನ್ ಆಫ್ the ಮ್ಯಾಚನ್ನು ಪಡ್ಕೊಂಡಿದ್ರು ಅವರು. ಆ ಮ್ಯಾನ್ ಆಫ್ the ಮ್ಯಾಚನ್ನು ಪಡ್ಕೊಂಡಿರ್ತಕ್ಕಂತಹ ಅಶ್ವಿನ್ ಅವ್ರ ಮೇಲೆ ಕ್ಯಾಪ್ಟನ್ ಅವರು ಅತ್ಯಂತ ಭರವಸೆಯನ್ನು ಇಟ್ಕೊಂಡು ಬಾಲಿಂಗ್ ಅದನ್ನು ಕೊಟ್ಟಿದ್ದರು. ಆದರೆ ಕ್ಯಾಪ್ಟನ್ ಅವರ ಭರವಸೆಯನ್ನು ಸುಳ್ಳು ಮಾಡಿದ್ದು ಆರ್ ಅಶ್ವಿನ್ ಮತ್ತು ಇನ್ನೋರ್ವ ಬಾಲರ್ ಯುಜ್ವೇಂದ್ರ ಚಹಲ್. ಹೀಗಾಗಿಯೇ ಮೊದಲನೇ ಕಾರಣ ಮ್ಯಾಚಲ್ಲಿ ಈ ಇಬ್ಬರು ಸ್ಪಿನ್ನರ್ಗಳು ನಡೆಯದೇ ಇರುವುದು ಮತ್ತು ಅತ್ಯಂತ ದುಬಾರಿ ಆಗಿರೋದು, ಇದು ಒಂದು ಕಾರಣ ಆಗ್ತದೆ. ಹೀಗೆ ಒಟ್ಟಾರೆಯಾಗಿ ಎಸ್ ಆರ್ ಎಚ್ ಅವರು ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತೈದು ರನ್ಗಳನ್ನು ಮಾಡ್ತಾರೆ. ಇನ್ನು ಸೆಕೆಂಡ್ ಬ್ಯಾಟಿಂಗ್ ಬರ್ತಕ್ಕಂಥ ಸಂದರ್ಭದಲ್ಲಿ ರಾಜಸ್ಥಾನ್ ರಾಯಲ್ಸ್ ಅವರ ಮೈಂಡ್ಸೆಟ್ ಏನಿತ್ತಪ್ಪ ಅಂತಂದರೆ, ಡ್ಯೂ ಬರುತ್ತೆ, ನಮಗೆ ಬ್ಯಾಟಿಂಗ್ ಆಡಲಿಕ್ಕೆ ಈಜಿ ಆಗ್ತದೆ, ಇದು ಫಾಸ್ಟರ್ಗಳ ಪಿಚ್ ಆಗಿದೆ. ಯಾಕಪ್ಪ ಅಂತಂದರೆ ಮೊದಲನೇ ಬ್ಯಾಟಿಂಗ್ ಇನ್ನಿಂಗ್ಸ್ ಆಗುವಾಗ ಅದು ಸ್ಪಿನ್ನರ್ಗಳಿಗೆ ಅಷ್ಟೊಂದು ಸಹಕಾರಿಯಾಗಿರಲಿಲ್ಲ, ಹೆಲ್ಪ್ ಮಾಡ್ತಾ ಇರಲಿಲ್ಲ, ಟರ್ನ್ ಆಗ್ತಾ ಇರಲಿಲ್ಲ ಬಾಲು. ಕೇವಲ ಫಾಸ್ಟ್ ಬಾಲರ್ಸ್ಗಳಿಗೆ ಮಾತ್ರ ಅದು ಸಹಕಾರಿಯಾಗಿತ್ತು. ಆದ್ದರಿಂದ ಸೆಕೆಂಡ್ ಇನ್ನಿಂಗ್ಸ್ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದೊಳಗೆ ಆರ್ ಆರ್ ಬ್ಯಾಟ್ಸ್ಮನ್ಗಳಲ್ಲಿ ಓಪನರ್ ಬ್ಯಾಟ್ಸ್ಮನ್ ಆಗಿರ್ತಕ್ಕಂತಹ ಕ್ಯಾಡ್ಮೋರೆ ಅವರು ಬೇಗನೆ ಔಟ್ ಆಗ್ತಾರೆ. ಅವರ ವಿಕೆಟನ್ನು ಪ್ಯಾಟ್ ಕಮಿನ್ಸ್ ಅವರು ಫಾಸ್ಟ್ ಬಾಲರ್ ತೆಗೆದುಕೊಳ್ತಾರೆ. ಈಗ ನಾವು ಎಸ್ ಆರ್ ಎಚ್ ಬಾಲಿಂಗ್ಗೆ ಬಂದಾಗ ಎಸ್ ಆರ್ ಎಚ್ ಟೀಮಲ್ಲಿರ್ತಕ್ಕಂತಹ ಪ್ಯಾಟ್ ಕಮಿನ್ಸ್, ಭುವನೇಶ್ವರ್ ಕುಮಾರ್, ಅದರೊಂದಿಗೆ ಟಿ ನಟರಾಜನ್, ಜಯದೇವ್ ಉನಾದ್ಕಟ್ ನಾಲ್ಕು ಫಾಸ್ಟ್ಗಳಿದ್ದರು. ಆದರೆ ಒಬ್ಬರೇ ಒಬ್ಬ ಸ್ಪಿನ್ನರನ್ನು ಅವರು ತೆಗೆದುಕೊಳ್ತಾರೆ. ಅದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ, ಟೀಮಲ್ಲಿ ಕೂಡ ಇರಲಿಲ್ಲ ಅವರು, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಪಾರ್ಟ್ ಟೈಮ್ ಸ್ಪಿನ್ನರನ್ನು ತೆಗೆದುಕೊಳ್ತಾರೆ. ಇವರು ಬ್ಯಾಟಿಂಗನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ, ಹದಿನೆಂಟು ಎಸೆತಗಳಲ್ಲಿ ಹದಿನೆಂಟು ರನ್ನನ್ನು ಮಾಡ್ತಾರೆ. ಆದರೆ ಪಾರ್ಟ್ ಟೈಮ್ ಸ್ಪಿನ್ನರ್ ಒಬ್ಬರು ಅಂದರೆ ಅವ್ರಿಗೆ ಗೊತ್ತಿತ್ತು ಇದು ಸ್ಪಿನ್ನರ್ಗಳ ಪಿಚ್ ಅಲ್ಲ, ಇದು ಬ್ಯಾಟ್ಸ್ ಫಾಸ್ಟ್ ಬಾಲರ್ಗಳ ಪಿಚ್ ಆಗಿದೆ ಅಂತ ತಿಳ್ಕೊಂಡು. ಈಗ ಯಾವಾಗ ಸೆಕೆಂಡ್ ಇನ್ನಿಂಗ್ ಚಾಲು ಆಗ್ತದಲ್ಲ, ಆವಾಗ ಮೊದಲನೇ ವಿಕೆಟ್ ಅಂತೂ ಬೇಗನೆ ಬೀಳುತ್ತೆ. ಇದಾದ ತಕ್ಷಣ ನೋಡಿ, ಯಶಸ್ವಿ ಜೈಸ್ವಾಲ್ ಅವರು ಪವರ್ ಪೇ ಪ್ಲೇನಲ್ಲಿ ಅದ್ಭುತವಾಗಿ ಸ್ಯಾಮ್ಸನ್ ಅವರ ಜೊತೆಗೂಡಿ ಆಟವನ್ನು ಆಡ್ತಾ ಇರ್ತಾರೆ. ಸರಿಸುಮಾರು ಏಳು ಓವರ್ಗಳ ಮುಕ್ತಾಯಕ್ಕೆ ಅರವತ್ತೈದು ರನ್ಗಳನ್ನು ಮಾಡಿರ್ತಾರೆ, ಒಂದೇ ವಿಕೆಟ್ ಬೀಳುತ್ತೆ. ಅಲ್ಲಿ ಇಲ್ಲಿಂದ ಮ್ಯಾಚ್ ಏಳನೇ ಓವರಲ್ಲಿ ಮ್ಯಾಚ್ ಟರ್ನ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಯಾಕಪ್ಪ ಅಂತಂದರೆ ಏಳನೇ ಓವರ್ ಮಾಡಲಿಕ್ಕೆ ಬಂದಿರತಕ್ಕಂತಹ ಶಾಬಾದ್ ಅಹಮದ್ ಅವರು ಯಶಸ್ವಿ ಜೈಸ್ವಾಲ್ ಅವರ ವಿಕೆಟನ್ನು ತೆಗೆಯಲಿಕ್ಕೆ ಸಫಲರಾಗ್ತಾರೆ. ಇಲ್ಲಿ ಕ್ಯಾಪ್ಟನ್ನನ್ನು ತಲೆ ಚುರುಕಾಗಿ ಬಿಡುತ್ತೆ, ಬಾಲು ಇಲ್ಲಿ ತಿರುಗಲಿಕ್ಕೆ ಪ್ರಾರಂಭ ಆಗ್ತದೆ. ಯಾವಾಗ ಮಿಡಲ್ ಫ್ಲೇಸ್ ಬರುತ್ತೆ, ಪಿಚ್ ಮೇಲೆ ಡ್ಯೂ ಬಂದಿರೋದಿಲ್ಲ, ಪಿಚ್ ಡ್ರೈ ಆಗಿರೋದ್ರಿಂದ ಅದು ಗ್ರಿಪ್ ಆಗ್ತಾ ಇರುತ್ತೆ, ಅದು ಸ್ಪಿನ್ನರ್ಗಳಿಗೆ ನೆರವಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಆವಾಗ ಪ್ಯಾಟ್ ಕಮಿನ್ಸ್ ಎಷ್ಟು ಬುದ್ಧಿಯನ್ನು ಯೂಸ್ ಮಾಡಿ ಶಾಬಾದ್ ಅಹಮದ್ ಅವ್ರ ಜೊತೆಗೆ ಅಭಿಷೇಕ್ ಶರ್ಮಾ ಅವರಿಗೂ ಕೂಡ ಬೌಲಿಂಗ್ ಮಾಡಲಿಕ್ಕೆ ಕೊಡ್ತಾರೆ. ಏಳಾದ ತಕ್ಷಣ ಏಳನೇ ಓವರು, ಎಂಟನೇ ಓವರು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಓವರ್ ತನಕ ಮಧ್ಯದ ಎಂಟು ಪ್ಲಸ್ ಮಾರ್ಕಮ್ ಅವರು ಒಂದು ಒಂಬತ್ತು ಓವರ್ಗಳು ಸ್ಪಿನ್ನರ್ ಕಡೆಯಿಂದ ಮಾಡಿಸ್ತಾರೆ. ಎಷ್ಟು ಅದ್ಭುತ ನೋಡಿ. ಮೊದಲನೇ ಇನ್ನಿಂಗ್ಸಲ್ಲಿ ಸ್ಪಿನ್ನರ್ಗಳಿಗೆ ಒಂದು ವಿಕೆಟ್ ಬಂದಿರಲಿಲ್ಲ, ಆದರೆ ಎಂಬತ್ತು ರನ್ಗಳು ಬಿದ್ದಿರುತ್ತವೆ. ಆದರೆ ಸೆಕೆಂಡ್ ಇನ್ನಿಂಗ್ಸ್ ಬಂದಾಗ ಈ ಮಧ್ಯದ ಎಂಟು ಓವರ್ಗಳಲ್ಲಿ ಇವರು ನಲವತ್ತು ಸ ಐದು ನಲವತ್ತೇಳು ರನ್ಗಳನ್ನು ಬಿಟ್ಟುಕೊಟ್ಟು ಮಹತ್ವದ ಐದು ವಿಕೆಟ್ಗಳನ್ನು ಪಡೆದುಕೊಳ್ತಾರೆ. ಶಾಬಾದ್ ಅಹ್ಮದ್ ಅವರಂತೂ ಎಷ್ಟು ಅದ್ಭುತವಾದ ಒಂದು ಯಶಸ್ವಿ ಜೈಸ್ವಾಲ್ ಅವರ ವಿಕೆಟನ್ನು ಪಡಿತಾರೆ, ಇನ್ನೊಂದು ರೇಯಾನ್ ಪರಾಗ್ ಅವರ ವಿಕೆಟನ್ನು ಪಡಿತಾರೆ, ಮತ್ತು ಆರ್ ಅಶ್ವಿನ್ ಅವರ ವಿಕೆಟನ್ನು ಪಡಿತಾರೆ. ಅದ್ಭುತವಾದ ಮೂರು ವಿಕೆಟ್ಗಳನ್ನು ಪಡೆದು ಬೆನ್ನೆಲುಬನ್ನು ಮುರಿದು ಬಿಡ್ತಾರೆ.
ಇನ್ನೋರ್ವ ಪಾರ್ಟ್ ಟೈಮ್ ಸ್ಪಿನ್ನರ್ ಆಗಿರ್ತಕ್ಕಂಥ ಅಭಿಷೇಕ್ ಶರ್ಮಾ ಅವರು ಕೂಡ ನೋಡ್ರಿ, ಇವ್ರಿಗೆ ಹೇಳ್ಬೇಕಾಗಿತ್ತಂತಂದ್ರೆ ಇವರು ಸಂಜು ಸ್ಯಾಮ್ಸನ್ ಅವ್ರ ವಿಕೆಟನ್ನು ಪಡೆದು ಬಿಡ್ತಾರೆ ಅವರು ಮತ್ತು ಶಮ್ರಾನ್ ಹೆಟ್ಮಾಯರ್ ವಿಕೆಟನ್ನು ಪಡಿತಾರೆ. ನೋಡ್ರಿ, ಯಾವ ವ್ಯಕ್ತಿ ಈ I P ಎಲ್ಲಲ್ಲಿ ಕಡಿಮೆ ಒಂದೆರಡು ಒಂದೊಂದು ಓವರ್ ಮಾಡ್ತಾ ಬರ್ತಕ್ಕಂಥ ಬಾಲರು ಈ ಪಂದ್ಯದಲ್ಲಿ ನಾಲ್ಕು ಓವರ್ಗಳ ಕೋಟಾನ್ನು ಮಾಡಿ ಅತಿ ಮುಖ್ಯವಾಗಿರ್ತಕ್ಕಂಥ ಎರಡು ವಿಕೆಟ್ ತೆಗೆದ್ರ ಜೊತೆಗೆ ರನ್ನನ್ನು ಕೂಡ ಕಡಿಮೆ ನೀಡ್ತಾರೆ. ಇಲ್ಲಿ ಹೇಳಬೇಕಾಗಿತ್ತಂತಂದರೆ ಗೇಮ್ ಅವೇರ್ನೆಸ್ ಬಗ್ಗೆ ನಾವು ಮಾತಾಡಲೇಬೇಕು. ಇದು ಎರಡನೇ ಕಾರಣ. ಮಧ್ಯ ಮಧ್ಯಮ ಕ್ರಮಾಂಕದಲ್ಲಿ ಆರ್ ಆರ್ ಬ್ಯಾಟ್ಸ್ಮನ್ಗಳು ಒಂದು ಪಾರ್ಟ್ನರ್ಶಿಪ್ ಮಾಡದೆ ಅವರು ಹೊಡಿಲಿಕ್ಕೆ ಹೋಗಿ ಕೈ ಸುಟ್ಕೊಂಡಿರೋದು. ಯಾರೂ ಕೂಡ ಸ್ಪಿನ್ನರ್ಗಳದ್ದು ತಯಾರಿನೇ ಮಾಡಿಲ್ಲ. ಆಮೇಲೆ ಸಂಜು ಸ್ಯಾಮ್ಸನ್ ಅವರು ಹೇಳ್ತಾರೆ, ನಾವು ಯಾರೂ ಕೂಡ ಶಹಬಾಜ್ ಅಹ್ಮದ್ ಮತ್ತು ಅಭಿಷೇಕ್ ಶರ್ಮಾ ಇವರಿಬ್ಬರು ಲೆಫ್ಟ್ ಹ್ಯಾಂಡ್ ಬಾಲರ್ಸ್, ಈ ಇಬ್ಬರು ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್ಸ್ಗಳ ಆಡಲಿಕ್ಕೆ ನಾವು ತಯಾರಿನೇ ಮಾಡದೆ ಇಲ್ಲದೆ ಇರೋದ್ರಿಂದ ನಮ್ಮ ಕೈಯಿಂದ ಮ್ಯಾಚ್ ತಪ್ಪೋಯ್ತು. ಯಾವಾಗ ಈ ಎಂಟು ಓವರ್ಗಳಲ್ಲಿ ಕೇವಲ ನಲವತ್ತು ರನ್ ಬರುತ್ತಲ್ಲ, ಆವಾಗ ಮ್ಯಾಚು ಆರ್ ಆರ್ ಕಡೆಯಿಂದ ಎಸ್ ಆರ್ ಎಚ್ ಕಡೆಗೆ ಬಂದುಬಿಟ್ಟಿರುತ್ತೆ. ಯಾಕಂತಂದರೆ ಮೊದಲು ಆರಾಮಾಗಿ ಮ್ಯಾಚು ಆರ್ ಆರ್ ಕಡೆಗೇ ಇತ್ತು. ಯಾವಾಗ ಮಧ್ಯದ ಫೇಸ್ನೊಳಗೆ ಆರ್ ಆರಿಂದ ಆ ಕ್ಯಾಪ್ಟನ್ನವರ ಚಾಕಚಕ್ಯತೆಯಿಂದ, ಗೇಮ್ ಅವೇರ್ನೆಸ್ನಿಂದ, ಆ ಆಸ್ಟ್ರೇಲಿಯನ್ ಮೈಂಡ್ ಸೆಟ್ಟಿಂದ ಆರ್ ಆರ್ಲಿಂದ ಮ್ಯಾಚು ಯಾವುದು ಕಡೆಗೆ ಬಂತು, ಎಸ್ ಆರ್ ಎಚ್ ಕಡೆಗೆ ಬಂತು ಅಂತ ತಿಳ್ಕೊಂಡು ಹೇಳ್ತೀವಿ. ಇದು ಎರಡನೇ ಕಾರಣ. ಇಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಬ್ಯಾಟ್ಸ್ಮನ್ಗಳು ಪಿಚ್ಚನ್ನು ರೀಡ್ ಮಾಡದೆ ಆಡ್ತಕ್ಕಂಥದ್ದು, ಇದು ಎರಡನೇ ಕಾರಣ ಆಗ್ತದೆ. ನಾವಿಲ್ಲಿ ಎಸ್ ಆರ್ ಎಚ್ ಬೌಲರ್ಗಳಿಗೆ ಎಸ್ಪೆಷಲಿ ಆ ಇಬ್ಬರು ಸ್ಪಿನ್ನರ್ಗಳಿಗೆ ಕ್ರೆಡಿಟ್ ಕೊಡಲೇಬೇಕು. ವರ್ಲ್ಡ್ ಬೆಸ್ಟ್ ಸ್ಪಿನ್ನರ್ ಅಪೋ ವರ್ಸಸ್ ಪಾರ್ಟ್ ಟೈಮ್ ಸ್ಪಿನ್ನರ್ಸ್. ಇವತ್ತು ಬೆಸ್ಟ್ ಸ್ಪಿನ್ನರ್ಸ್ಗಳಿಗೆ ಪಾರ್ಟ್ ಟೈಮ್ ಸ್ಪಿನ್ನರ್ಸ್ಗಳು ಏನು ಮಾಡಲಿಲ್ಲ, ಕೇಳಲಿಲ್ಲ ಅಂತ ತಿಳ್ಕೊಂಡು ಅನ್ಬೋದು. ಇಲ್ಲಿ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ಪ್ಯಾಟ್ ಕಮಿನ್ಸ್ ಅವರು ಹೇಳ್ತಾರೆ, ನಾವು ಆ್ಯಕ್ಚುಲಿ ಶಾಬಾದ್ ಅಹ್ಮದ್ ಅವರನ್ನು ಆಡಿಸ್ಬೇಕಾಗಿರೋದು ಇದು ಡ್ಯಾನಿಯಲ್ ವಿಟೋರಿ ಅವರ ಪ್ಲ್ಯಾನ್ ಆಗಿತ್ತು, ಆತನನ್ನು ನಾವು ಇಂಪ್ಯಾಕ್ಟ್ ಪ್ಲೇಯರಾಗಿ ಆಡಿಸೋಣ ಅಂತ ತಿಳ್ಕೊಂಡು ಹೇಳ್ತಾರೆ. ಆದರೆ ಆತನೇ ಮ್ಯಾನ್ ಆಫ್ the match ಆಗಿ ಹದಿನೆಂಟು ಬಾಲ್ಗಳಲ್ಲಿ ಹದಿನೆಂಟು ರನ್ಗಳನ್ನು ತೆಗಿತಾರೆ ಮತ್ತು ಮಹತ್ವವಾಗಿರ್ತಕ್ಕಂಥ ಮೂರು ವಿಕೆಟ್ಗಳನ್ನು ಕೂಡ ಪಡಿತಾರೆ. ಆರ್ ಆರ್ ಸೋಲಿಕ್ಕೆ ಒಂದನೇದು ಸ್ಪಿನ್ನರ್ಗಳು ಕಾರಣಗಳಾಗಿದ್ದರೆ, ಅದ್ರ ಜೊತೆಗೆ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಕೂಡ ಕಾರಣ ಅಂತ ನಾವು ಕರಿತೀವಿ. ಯಾಕಂತಂದರೆ ಸಂಜು ಸ್ಯಾಮ್ಸನ್ ಅವರು ಕೂಡ ಆಟ ಆಡೋದಿಲ್ಲ, ಅವರು ಕೂಡ ಒಂದು ಅದು ಯಾರಪ್ಪ ಅಂತಂದರೆ ಅಭಿಷೇಕ್ ಶರ್ಮಾ ಅವರಿಗೆ ಹೊಡೆದು ಔಟ್ ಆಗ್ತಾರೆ ಅವರು. ಅವರು ಅದಾದ ನಂತರ ರೇಯಾನ್ ಪರಾಗ್ ಅವರು ಕೂಡ ಅವರು ಕೂಡ ಸರಿಯಾದ ರೀತಿಯಿಂದ ಶಾರ್ಟ್ ಸೆಲೆಕ್ಷನ್ ಕೂಡ ಮಾಡೋದಿಲ್ಲ. ಇಲ್ಲಿ ಒಬ್ಬನೇ ಒಬ್ಬರಪ್ಪ ಅಂತಂದರೆ ಧ್ರುವ ಜೂರೆಲ್ ಅವರು ಏಕಾಂಗಿಯಾಗಿ ಹೋರಾಟ ಮಾಡ್ತಾರೆ. ಅವರಿಗೆ ನಾವು ಅವರಿಗೆ ಯಾವ ಕಡೆಯಿಂದ ಕೂಡ ಸಪೋರ್ಟನ್ನು ಸಿಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಬಂದವರು ತಮ್ಮ ಶಾಟನ್ನು ಸರಿಯಾದ ರೀತಿಯಿಂದ ಆಯ್ಕೆ ಮಾಡಿಕೊಳ್ಳಾರದೆ ಶಾಟನ್ನು ಹೊಡೆಯೋದ್ರಿಂದ ಮತ್ತು ಬಾಲ್ಗಳನ್ನು ಹೆಚ್ಚಿಗೆ ಪ್ರತಿಯೊಬ್ಬರು ಕೂಡ ಡಾಟ್ ಬಾಲ್ಗಳನ್ನು ಹೆಚ್ಚಿಗೆ ಮಾಡಿದ್ದಾರೆ. ಹತ್ತು ಬಾಲ್ಗಳಲ್ಲಿ ಎರಡು ರನ್ ತೆಗೆಯೋದು, ಹತ್ತು ಬಾಲ್ಗಳಲ್ಲಿ ನಾಲ್ಕು ರನ್ ತೆಗೆಯೋದು, ಹನ್ನೆರಡು ಬಾಲ್ಗಳಲ್ಲಿ ಆರು ರನ್ ತೆಗೆಯೋದು, ಹೀಗಿರೋದ್ರಿಂದ ರನ್ಗಳ ಕಡಿವಾಣ ಬಿದ್ದಿದ್ದರಿಂದ ಈ ಮ್ಯಾಚು ಎಸ್ ಆರ್ ಎಚ್ ದವರು ಅತಿ ಸುಲಭವಾಗಿ ಗೆದ್ದರು ಅಂತ ತಿಳ್ಕೊಂಡು ನಾವು ಹೇಳ್ಬೋದು. ಈ ಮ್ಯಾಚನ್ನು ಒಟ್ಟಾರೆಯಾಗಿ ನಾವು ಅಬ್ಸರ್ವ್ ಮಾಡೋದಾದರೆ, ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ಗಳು ಒಂದು ಎರಡು ನೂರು, ಎರಡು ನೂರ ಅರವತ್ತು, ಎರಡು ನೂರ ಎಂಬತ್ತು ರನ್ ಹೊಡಿತಿದ್ರು. ಅವರನ್ನು ಕಟ್ಟಾಕಿ ನೂರ ಎಪ್ಪತ್ತರ ಒಳಗೆ ತೊಗೊಂಡು ಬಂದಿದ್ದು ಒಂದು ನಾವು ಒಳ್ಳೇದು ಅನ್ಬೋದು. ಆದರೆ ಸೆಕೆಂಡ್ ಇನ್ನಿಂಗ್ಸ್ ಪ್ರಾರಂಭ ಆದಾಗ ಬಾಲರ್ಗಳನ್ನು ರೀಡ್ ಮಾಡುವಲ್ಲಿ ತಪ್ಪಿದ್ದು ಮತ್ತು ಹಾಗೆಯೇ ಆ ಪಿಚ್ಚನ್ನು ರೀಡ್ ಮಾಡಲಿಕ್ಕೆ ತಪ್ಪಿದ್ದು, ಶಾಟ್ ಸೆಲೆಕ್ಷನ್ ತಪ್ಪಾಗಿ ಆಯ್ಕೆ ಮಾಡಿದ್ದು, ಅದರೊಂದಿಗೆ ಆರ್ ಆರ್ ಬಾಲರ್ಗಳು ಅಂದರೆ ಇಬ್ಬರು ಸ್ಪಿನ್ನರ್ಗಳು ವಿಕೆಟ್ ತೆಗೆಯದೇ ಇದ್ದದ್ದು ಆರಕ್ಕೆ ದೊಡ್ಡ ಹೊಡೆತವನ್ನು ನೀಡಿತು ಅಂತ ನಾವು ಹೇಳ್ಬೋದು. ಆದ್ದರಿಂದ ಅವರು ಕೆ ಕೆ ಆರ್ ಜೊತೆಗೆ ಫೈನಲ್ ಇವತ್ತು ತಮ್ಮ ಸ್ವತಃ ಮಾಡಿರುವ ತಪ್ಪಿನಿಂದ ಇವತ್ತು ಹೊರಬಿದ್ದಿದ್ದಾರೆ. ಇಲ್ಲಾಂದರೆ ಅವರು ಕೂಡ ಫೈನಲ್ ಆಡ್ತಾಯಿದ್ರು. ಗೆಲ್ತಕ್ಕಂತಹ ಪಂದ್ಯವನ್ನು ತಮ್ಮ ಕೈಯಾರೆ ಅವ್ರೇನು ಮಾಡಿದರೆ ಹಾಳು ಮಾಡಿಕೊಂಡಿದ್ದಾರೆ. ನಿಮಗೇನು ಅನ್ನಿಸುತ್ತೆ ಗೆಳೆಯರೆ? ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.